ಏನಿದೆ, ಇದನ್ನು ಹನ್ನೆರಡು ಸಾವಿರ ಬಾರಿ ಹಾಡಿ ನಾದಮುನಿಗಳಿಗೆ ಸ್ವತಃ ನಮ್ಮಾಳ್ವಾರವರ ಕೈಯಿಂದ ಈ ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳು ಸಿಕ್ತು ಅನ್ನೋದು ಒಂದು ಮಾಹಿತಿ. ಅಷ್ಟೊಂದು ಶ್ರೇಷ್ಠವಾದದ್ದು ಈ ಕಣ್ಣಿನ ಶಿರುತ್ತಾಂಬು. ಅದರ ಮೂಲಕನೇ ನಮಗೆ ಈ ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳು ಸಿಕ್ತು. ಈ ನಾದಮುನಿಗಳ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ನಾವು ಈ ನಮ್ಮಾಳ್ವಾರ ಬಗ್ಗೆ ನಮ್ಮಾಳ್ವಾರವರ ಬಗ್ಗೆ ಮಾತಾಡಬೇಕಾದ್ರೆ ಮಧುರಕವಿ ಆಳ್ವಾರ್ ಹಾಗೂ ನಾದಮುನಿಗಳ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಅದೇ ರೀತಿ ಈ ಮೂವರಲ್ಲಿ ಯಾರ ಬಗ್ಗೆ ಮಾತಾಡಿದ್ರೂ ಬೇರೆಯವರ ಬಗ್ಗೆನೂ ಮಾತಾಡಲೇಬೇಕಾಗುತ್ತೆ. ಶ್ರೀ ಮಧುರಕವಿ ಆಳ್ವಾರವರ ಜೀವನವನ್ನು ನೋಡಿದಾಗ ನಮಗೆ ಮೂರು ವಿಷಯಗಳು ಪ್ರಧಾನವಾಗಿ ಕಾಣುತ್ತೆ. ಮೊದಲನೆಯದು ಗುರುಭಕ್ತಿ. ನಮ್ಮಾಳ್ವಾರವರ ಮೇಲೆ ಮಧುರಕವಿ ಆಳ್ವಾರವರಿಗೆ ಇದ್ದಂತಹ ಅಪಾರವಾದ ಪ್ರೀತಿ ಹಾಗೂ ಭಕ್ತಿ. ಅವರು ನಮ್ಮಾಳ್ವಾರವರನ್ನೇ ದೇವರು ಅಂತ ಪೂಜೆ ಮಾಡ್ತಾಯಿದ್ರು. ಅಷ್ಟರ ಮಟ್ಟಿಗೆ ಅವರಿಗೆ ಅವರ ಗುರುವಿನ ಮೇಲೆ ಭಕ್ತಿ ಇತ್ತು. ಈ ಗುರುಭಕ್ತಿ ಒಂದು. ಎರಡನೇದಾಗಿ, ನಮ್ಮಾಳ್ವಾರವರಿಗಿಂತ ಹಿರಿಯರು ಮಧುರಕವಿ ಆಳ್ವಾರವರು. ಆದರೂ ಅವರು ಯಾವುದೇ ಒಂದು ವಯಸ್ಸಿನ ವ್ಯತ್ಯಾಸವನ್ನು ನೋಡದೆ ನಮ್ಮಾಳ್ವಾರವರನ್ನು ತಮ್ಮ ಗುರುಗಳಾಗಿ ಸ್ವೀಕಾರ ಮಾಡಿದ್ರು. ಅದಕ್ಕೆ ಕಾರಣ ನಮ್ಮಾಳ್ವಾರವರ ಅಪಾರವಾದಂತಹ ಒಂದು ಜ್ಞಾನ. ಅಂದರೆ ನಾವು ಒಬ್ಬರನ್ನ ಗುರುವಾಗಿ ಸ್ವೀಕಾರ ಮಾಡಬೇಕಾದ್ರೆ ಅವರ ಒಂದು ಜ್ಞಾನವನ್ನು ನೋಡಬೇಕೇ ವಿನಃ ಈ ವಯಸ್ಸಿನ ವ್ಯತ್ಯಾಸ ಎಲ್ಲ ಬೇಕಾಗಿಲ್ಲ ಅನ್ನೋದು. ಮೂರನೇದು, ಒಬ್ಬರನ್ನು ನಾವು ಗುರುವಾಗಿ ಸ್ವೀಕಾರ ಮಾಡಬೇಕಂದ್ರೆ ಯಾವುದೇ ಒಂದು ಕುಲ ಭೇದಗಳ ಈ ವಿಷಯಗಳನ್ನು ನೋಡಬಾರ್ದು ಅನ್ನೋದು. ಯಾಕಂದರೆ ಮಧುರಕವಿ ಆಳ್ವಾರವರು ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು, ನಮ್ಮಾಳ್ವಾರವರು ರೈತಾಪಿ ವರ್ಗಕ್ಕೆ ಸೇರಿದವರು. ಈ ಭೇದ ಭಾವಗಳನ್ನೆಲ್ಲ ನೋಡದೆ ನಮ್ಮಾಳ್ವಾರವರನ್ನು ಮಧುರಕವಿ ಆಳ್ವಾರವರು ಗುರುವಾಗಿ ಸ್ವೀಕಾರ ಮಾಡಿದ್ರು. ಈ ಮೂರು ಅಂಶಗಳನ್ನು ನಾವು ಇವರ ಜೀವನದಲ್ಲಿ ಪ್ರಧಾನವಾಗಿ ನೋಡಬಹುದು. ಅಂತಹ ಒಂದು ಶಿಷ್ಯರಾಗಿ ಬಾಳಿದವರು ಮಧುರಕವಿ ಆಳ್ವಾರವರು. ಇಷ್ಟು ಮಧುರಕವಿ ಆಳ್ವಾರವರ ಬಗ್ಗೆ ನನಗೆ ತಿಳಿದಂತಹ ಒಂದು ಸಣ್ಣ ಮಾಹಿತಿ. ಇಲ್ಲಿಯವರೆಗೂ ನಾವು ಹನ್ನೆರಡು ಆಳ್ವಾರ್ಗಳಲ್ಲಿ ಮೊದಲ ಮೂರು ಆಳ್ವಾರ್ಗಳಾದಂತಹ ಶ್ರೀ ಪೊಯ್ಯೆ ಆಳ್ವಾರ್, ಶ್ರೀ ಭೂದತ್ತ ಆಳ್ವಾರ್, ಶ್ರೀ ಪೇಯ ಆಳ್ವಾರ್, ನಂತರ ಶ್ರೀ ತಿರುಮಲಿಸೆ ಆಳ್ವಾರ್, ಶ್ರೀ ನಮ್ಮಾಳ್ವಾರ್ ಹಾಗೂ ಶ್ರೀ ಮಧುರಕವಿ ಆಳ್ವಾರ್ ಅವರ ಬಗ್ಗೆ ತಿಳ್ಕೊಂಡ್ವಿ. ಒಟ್ಟು ಆರು ಆಳ್ವಾರ್ಗಳ ಬಗ್ಗೆ ಇಲ್ಲಿವರೆಗೂ ನಾವು ತಿಳ್ಕೊಂಡಿದ್ದೀವಿ. ಇನ್ನು ಉಳಿದಿರುವಂತಹ ಆರು ಆಳ್ವಾರ್ಗಳ ಬಗ್ಗೆ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.